ಸುಸ್ವಾಗತ ನಗರ ಪಂಚಾಯತ್ ಬೆಳ್ತಂಗಡಿ. ಯಾರಿಗೆ ತಾನೇ ಗೊತ್ತಿಲ್ಲ ಹೇಳಿ ಬೆಳ್ತಂಗಡಿ ಬೆಳ್ತಂಗಡಿ. ಓ, ನೀವು ನಮ್ಮೂರವರು, ನಾವು ನಿಮ್ಮ ಅಭಿಮಾನಿ ಕರಡು. ಇದೆಲ್ಲ ನೀವು ಕೇಳೇ ಇರ್ತೀರಾ. ಇದೇ ಆ ಬೆಳ್ತಂಗಡಿ. ನನಗೂ ನೋಡಬೇಕು ಅನ್ನಿಸ್ತಾ ಊರು ಹೆಂಗಿದ್ದದು ಅಂತ, ಅದಕ್ಕೆ ಬಂದ್ಬಿಟ್ಟೆ. ಹಿಂಗೇನೆ ಉಡುಪಿ ಹೋಗ್ಬೇಕೀಗ. ಬೆಳ್ ಬೆಳಗ್ಗೆನೆ ಆರು ಗಂಟೆ ಮುಂಜಾನೆ ಬೈಕ್ ರೈಡ್ ಮಾಡ್ತಾಯಿದ್ದೀನಿ. ಯಾರು ಎಲ್ಲೇ ಹೋಗದೆ ಆರಾಮಾಗಿ ಕೂತ್ಕೊಂಡು ಜಸ್ಟ್ ಬರೀ ಮೂರು ನಿಮಿಷ ನನ್ನ ವೀಡಿಯೋ ನೋಡಿ ಸಾಕು, ನನಗೂ ತುಂಬ ಖುಷಿಯಾಗುತ್ತೆ. ಆಯಿತಾ? ಬೆಳ್ತಂಗಡಿ ಹೆಂಗಿದೆ ನೋಡಿ ಬೆಳ್ತಂಗಡಿ, ನರಸಿಂಹರಾಜಣ್ಣವ್ರೂರು. ಹ್ಞೂ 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 ಏನು ಗುರು ಬೆಳ್ ಬೆಳಗ್ಗೆನೆ ಮಳೆ ಈ ರೇಂಜ್ ಹೊಡಿತೈತೆ. ಹಾಂ, ಹೋಗೋಣ ಆಯಿತು. ಈ ರೇಂಜಲ್ಲಿ ಹೊಡಿತೈತಲ್ಲ ಮಳೆ. ಹ್ಞೂ ಕೆಲವು ರೂಟ್ಗಳು ಗೊತ್ತಾಗಲ್ಲ, ಆದ್ರೂ ಏನೋ ಒಂದು ಧೈರ್ಯದಿಂದ ಹೋಗ್ತೀವಿ. ಮುಂದೆ ಯಾರು ಸಿಕ್ಕಿದ್ರು ಕೇಳಿದ್ರಾಯ್ತು ಅಂತ, ಅದೊಂದು ನಂಬಿಕೆ ಅಷ್ಟೇ ನಮಗೆ. ಬೆಳ್ತಂಗಡಿ ಪರವಾಗಿಲ್ಲ, ತುಂಬ ಚೆನ್ನಾಗಿದೆ. ಮಂಗಳೂರು ಇಲ್ಲಿಂದ ಐವತ್ತೈದು ಕಿಲೋಮೀಟ್ರ್ ಹೋಗಬೇಕು. ಬೆಳ್ಳಂಬೆಳಿಗ್ಗೆ ಬೈಕ್ ರೈಡ್ ಮಾಡೋದಕ್ಕೆ ತುಂಬ ಒಂದು ಖುಷಿಯಾಗುತ್ತೆ. ಏನಕ್ಕೆ ಅಂದರೆ ತಂಪಾದ ವಾತಾವರಣ ಈ ಕಡೆ, ಮತ್ತು ಈಗೀಗ ಡ್ರಿಸ್ಲಿಂಗ್ ಜಾಸ್ತಿ, ಅಂದರೆ ಅಂಥ ಜೋರಾಗೇನು ಮಳೆ ಹುಯ್ತಲ್ಲ, ತುಂಬ ಸಾಫ್ಟ್ ಆಗಿದೆ. <laughs> ತುಂಬ ಚೆನ್ನಾಗಿದೆ ಬೈಕ್ ಓಡಿಸೋದಕ್ಕೆ. ಹಿಂದೆ ಇನ್ನೂ ಹುಡುಗರು ಬರ್ತಾಯಿದ್ದಾರೆ. ಸದ್ಯಕ್ಕೆ ಕ್ರಾಸಿಂಗ್ ಲೆವೆಲ್ ಜಾಸ್ತಿ ಇರೋದಕ್ಕೆ ನಾನು ಸ್ಲೋ ಆಗಿ ಹೋಗ್ತಾ ಇದ್ದೀನಿ, ಅಂಥ ಸ್ಪೀಡೇನು ಹೋಗ್ತಾ ಇಲ್ಲ. ತುಂಬ ಫಾರೆಸ್ಟು ಸಿಗುತ್ತೆ ಈ ಕಡೆ, ಮತ್ತು ಆಗುಂಬೆ ಘಾಟ್ ಈ ಕಡೆ ಹೋಗ್ಬೇಕು ನಾನು. ನನಗೆ ಬೆಳ್ತಂಗಡಿ ಊರು ನೆನೆಸ್ಕೊಂಡು ಹೊಸಿನಾಗ ಬರಲಿಲ್ಲ. ಆ ರೀಲ್ಸಲ್ಲಿ ನೋಡಿ ನೋಡಿ ದಿನ ಕೇಳಿ ಕೇಳಿ ಸಾಕಾಗಿದೆ. ಹ್ಞೂ ತಿಂಡಿ ಎಲ್ಲಿ ಸಿಗುತ್ತೋ ಏನು ಕತೆನೋ, ಯಾವ ಹೋಟ್ಲು ಓಪನ್ ಇರುತ್ತೋ ಏನೋ ಗೊತ್ತಿಲ್ಲ. ಆದ್ರೇನು ತೊಂದರೆ ಇಲ್ಲ. ಮಲ್ಪೆ ಬೀಚ್ಗೆ ಹೋಗಿ ಏನಾದರೂ ಬಿಸಿ ಬಿಸಿಯಾಗಿ ಫಿಶ್ ತವ ಫ್ರೈನೋ ಅಥವಾ ಚಿಕನ್ ಫ್ರೈನೋ ತಿನ್ನೋಣ, ಆಯಿತಾ?
ನೋಡ್ತಾ ಇದ್ದೀರಲ್ಲ, ಈಗ ಒಳ ನೀರು ಜಾಸ್ತಿ ಆಗಿದೆ. ಏಕೆಂದರೆ ಈಗ ತಾನೇ ತುಂಬ ಮಳೆ ಆಗ್ತೈತೆ ಈ ಕಡೆ ಸೈಡು, ಹಂಗಾಗಿ ತುಂಬ ಒಳ ನೀರು ಬರ್ತಾಯಿದೆ. ಹಿಂದೆ ಅಲ್ಲೊಂದು ಬಿರ್ಜಿತ್ ಅನ್ನೋದು ಉಂಟೋಗಿದೆ, ಅದಕ್ಕೆ ಒಂದೇ ಒಂದು ಹಳ್ಳಿ ಮರ ನೋಡಿ ಹೆಂಗೆ ಪಿಲ್ಲರಲ್ಲಿ ಯಾವ ಥರ ಬೆಳೆದೈತೆ ಅಂತ. ಬಾವಲಿಗಳು ನೋಡಿ ಅಲ್ಲಿ ಎಷ್ಟೊಂಥರ ಇದೆ. ಅಯ್ಯೋ, ಇಲ್ಲಿಂದ ಜಾಗ ಖಾಲಿ ಮಾಡ್ಬೇಕು ಫಸ್ಟು. ನಿಮಗೆ ಗೊತ್ತಾ ಮೂಡಿಗೆರೆ ಏನಕ್ಕೆ ಫೇಮಸ್ ಅಂತ? ಮೂಡಿಗೆರೆ ಫೇಮಸ್ ಆಗಿರೋದು ಏನಕ್ಕೆ? ಆಳ್ವಾಸ್ ಪಿ ಯು ಕಾಲೇಜ್ ಅತಿ ಹೆಚ್ಚಾಗಿ ಸ್ಟಡಿ ಮಾಡೋಕ್ಕೆ ಬರೋಂತಹ ವಿದ್ಯಾರ್ಥಿಗಳು ಆಳ್ವಾಸ್ ಪಿ ಯು ಕಾಲೇಜ್ಗೆ ಬರೋದು, ಅದು ಮೂಡುಬಿದಿರೆಗೆ ಮಾತ್ರ. ತುಂಬ ಕಾಲೇಜ್ಗಳಿದ್ದಾವೆ, ಆದರೆ ಅತಿ ಹೆಚ್ಚಾಗಿ ಒಂದು ರಿಸಲ್ಟ್ ಅಂತ ಕೊಡೋ ಕಾಲೇಜೇ ಆಳ್ವಾಸ್ ಪಿ ಯು ಕಾಲೇಜ್ ಮೂಡ್.
ಈ ಥರ ಇದ್ರೇ ಎಲ್ಲರಿಗೂ ಬೆಲೆ ಸಿಗೋದು ರಾಜಕಾರಣಿಗಳಿಗೆ. ಏಕೆಂದರೆ ನೋಡಿ, ಆ ಕಡೆ ಈ ಕಡೆ ಕಾಡು, ಮಧ್ಯದಲ್ಲಿ ರೋಡು ಅಲ್ವಾ? ಎಷ್ಟು ಅದ್ಭುತವಾಗಿದೆ ಅಲ್ವಾ? ಆಗ ಹಿಂದೆ ಫುಲ್ಲು ಹೊಸಿ ಗುಂಡಿ ಇರಲ್ಲ. ಯಪ್ಪ ದೇವ್ರೆ, ಗಾಡಿ ಒಂದಕ್ಕೊಂದು ತಪ್ಸೋಕೆ ಹೋದ್ರೆ ಇನ್ನೊಂದು ಗುಂಡಿಗೆ ಹೋಗೋದು. ಏ ಬರೀ ಇದೆ. ನನಗಂತೂ ತುಂಬ ಖುಷಿ ಆಗ್ತೈತೆ. ಆದರೆ ಮರಗಳು ಎಲ್ಲಿ ರೋಡಲ್ಲಿ ಬಾಕಂದಿರುತ್ತೋ, ಜೋಪಾನ, ಯಾವ ಟೈಮಲ್ಲಿ ಬೀಳುತ್ತೆ ಅಂತ ಹೇಳಕ್ಕೆ ಬರಲ್ಲ. ಬಿದ್ದರೆ ಗೊತ್ತಲ್ಲ, ಎಲ್ಲ ಮುರಿದೋಯ್ತವೆ. ಅದಕ್ಕಿಂತ ಮುಂಚೆ ನಾವೇ ಎಚ್ಚೆತ್ಕೊಬಿಡ್ಬೇಕಷ್ಟೆ. ಇನ್ನೂ ಮಲ್ಪೆ ಬೀಚು ಅರುವತ್ತು ಕಿಲೋಮೀಟ್ರ್ ಇದೆ. ಈಗ ಮಣಿಪಾಲ್ ಅಂದರೆ ಯಾರು ಗೊತ್ತಿಲ್ಲ ಹೇಳಿ? ತುಂಬ ಜನ ಗೊತ್ತಿರುತ್ತೆ. ಏನು ಮೆಡಿಕಲ್ ಸ್ಟೂಡೆಂಟ್ಸ್ ಎಲ್ಲ ಓದೋಕೆ ಬರೋದೇ ಮಣಿಪಾಲ್ಗೆ. ಮತ್ತು ತುಂಬ ಸರ್ಜನ್ ಡಾಕ್ಟ್ರುಗಳು ಕೂಡ ಇಲ್ಲಿ ಮಣಿಪಾಲಲ್ಲಿ ಇರ್ತಾರೆ. ಆಮೇಲೆ ನಿಮಗೆಲ್ಲ ಗೊತ್ತೇ ಇದೆ, ನಿಮಗೆ ಸ್ಕೂಲ್ ಕಡೆಯಿಂದ ಟೂರ್ಗೆ ಅಂತ ಕರ್ಕೊಬಂದಿದ್ರೆ ಪಕ್ಕ ನಿಮಗೆ ಮಣಿಪಾಲ್ ಮ್ಯೂಸಿಯಮ್ಗೆ ಕರ್ಕೊ ಬಂದೇ ಬಂದಿರ್ತಾರೆ, ಅದಂತೂ ನಿಜ. ಬಟ್ ಯಾರ್ಯಾರು ನೋಡಿದಿರಾ ಆ ಮಣಿಪಾಲ್ ಮ್ಯೂಸಿಯಮ್ನವರು ಕಮೆಂಟ್ ಮಾಡಿ. ಇವಾಗ ನಾನು ಮಣಿಪಾಲಲ್ಲಿದ್ದೀನಿ. ನಾನು ನೋಡಿದ್ದೀನಪ್ಪ, ನಾನು ಎಸ್ ಎಲ್ ಸಿಲಿ ಟ್ರಿಪ್ಪಿಗೆ ಬಂದಾಗ ಮ್ಯೂಸಿಯಂ ನೋಡಿದ್ದೆ ಮಣಿಪಾಲಲ್ಲಿ, ಆಯಿತಾ. ಓ, ಎಲ್ಲರೂ ಎಲ್ಲೋ ಹೋಯ್ತವ್ರೆ. ತುಂಬ ತುಂಬ ಚೆನ್ನಾಗಿದೆ. ಆದರೂ ಯಪ್ಪ, ಮಣಿಪಾಲಲ್ಲಿ ಗುರು ಮ್ಯೂಸಿಯಂನ ನೋಡ್ಬಿಟ್ಟು ಹ್ಞೂ ಹ್ಞೂ ಎರಡು ದಿನ ಊಟ ಮಾಡೋಕ್ಕಾಗಲಿಲ್ಲ ನನಗೆ. ಯಾಕೆಂದರೆ ಇದು ಫಸ್ಟ್ ಟೈಮ್ ಅಲ್ವಾ, ನೋಡ್ತಾ ಇರ್ತೀವಿ, ಏನೋ ಎಂತೋ ಗೊತ್ತಿರಲ್ಲ. ಅದೆಲ್ಲ ಗ್ಲಾಸ್ ಹಾಕಿ ಮತ್ತು ಫಾರ್ಮಲಿನ್ ಹಾಕಿ ಮಡಗಿರ್ತಾರೆ. ಕಸ್ತೂರಿ ಬಾ ಆಸ್ಪತ್ರೆ, ವಾವ್, ಸೂಪರಾಗಿದೆ ಗುರು. ಆದರೆ ನೋಡಿ, ನಮಗೆ ಯಾವಾಗ ನೆನಪಿತ್ತಾ, ಇವಾಗ ನೆನಪೇ ಇಲ್ಲ. ಹಾಸ್ಪಿಟ್ಲ್ ಎಲ್ಲಿದೆ ಅನ್ನೋದೇ ಗೊತ್ತಿಲ್ಲ ಮಣಿಪಾಲ್ ಮ್ಯೂಸಿಯಂ. ಇವಾಗ ಅದನ್ನು ಹುಡುಕೋಗ್ಬೇಕು. ಈಗ ಅಷ್ಟು ಸಮಯ ಇಲ್ಲ, ಯಾರೂ ಬೇಜಾರು ಮಾಡ್ಕೋಬಾರ್ದು. ಇವಾಗ ನಾನು ಹೊರಟಿರೋದು ಮಲ್ಪೆ ಬೀಚ್ ಕಡೆ, ಆಯಿತಾ. ಸ್ಟ್ರೈಟ್ ಹೋಗಬೇಕಾಗಿದೆ. ಸಿಗ್ನಲ್ ಎಲ್ಲ ಆಫ್ ಆಗ್ಬಿಟ್ಟಿದ್ದಾವಲ್ಲಪ್ಪ. ಹಾಂ, ಕರೆಕ್ಟ್ ಕರೆಕ್ಟ್ ಕರೆಕ್ಟ್, ಇಲ್ಲೇ ಇದೆ ಹಾಸ್ಪಿಟಲ್. ಇದೇ ರೋಡ್ ನೋಡಿ, ಹದಿನಾಲ್ಕು ವರ್ಷದ ಹಿಂದೆ ಇವಾಗ ನೆನಪಾಗ್ತೈತೆ ರೋಡ್ ನನಗೆ. ಇಲ್ಲೇ ಮ್ಯೂಸಿಯಂ ಬರೋದು. ಏಯ್.